ಹಲೋ, ನಮಸ್ತೆ. ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ರುಚಿಕರವಾದ ಗರಿ ಗರಿ ಖಾರದೊಂದಿಗೆ ಬಂದಿದ್ದೀನಿ. ಬನ್ನಿ, ಅದು ಯಾವ ರೀತಿ ತಯಾರು ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆಬೀಜ, ಅವಲಕ್ಕಿ, ಕಡಲೆ, ಬೆಳ್ಳುಳ್ಳಿ, ಒಂದತ್ತು ಒಣಮೆಣಸಿನ್ಕಾಯಿ, ಕಡಲೆ ಹಿಟ್ಟು, ಸೋಡಾ ಪುಡಿ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಕರಿಯೋದಕ್ಕೆ ಎಣ್ಣೆ, ಕರಿಬೇವಿನ ಸೊಪ್ಪು. ಇಷ್ಟೇ ಅದಕ್ಕೆ ಬೇಕಾಗಿರೋದು. ಮೊದಲಿಗೆ ನಾವು ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಅದಕ್ಕಾಗಿ ನಾನು ಎರಡು ಬಟ್ಲು ಕಡಲೆ ಹಿಟ್ಟನ್ನು ತೆಗೆದುಕೊಳ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಸೋಡಾ, ಚಿಟಿಕೆಯಷ್ಟು ಸಾಕು. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಚಮಚದಷ್ಟು ಖಾರ ಪುಡಿ. ಅದಾದ ನಂತರ ಅದನ್ನು ನೀಟಾಗಿ ಕಲಿಸ್ಕೊಂಬಿಟ್ಟು ಅದಕ್ಕೆ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲ್ಸ್ಕೊತಾ ಹೋಗಬೇಕು. ಇದು ಯಾವ ರೀತಿ ಇರಬೇಕು ಅಂತಂದರೆ ಚಕ್ಲಿ ಕಲಿಸ್ಕೊಳ್ತೀವಲ್ಲ ಆ ರೀತಿ ಸಾಫ್ಟಾಗಿರಬೇಕು. ಅದನ್ನು ಗಟ್ಟಿ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಕಲಸಿ ತೆಗೆದಿಟ್ಕೊಳ್ಳಿ. ಅದಾದ ನಂತರ ಎಣ್ಣೆನ ಕಾಯಕ್ಕಿಡಿ. ಸ್ವಲ್ಪ ದೊಡ್ಡ ಬಾಣಲಿಲೇ ಕಾಯಕ್ಕಿಡಿ, ಯಾಕೆ ಅಂತಂದರೆ ಖಾರ ಬಿಡಬೇಕಾದ್ರೆ ಸ್ವಲ್ಪ ಎಣ್ಣೆ ಉಕ್ಕುತ್ತೆ. ಆದ್ದರಿಂದ ದೊಡ್ಡ ಬಾಣಲಿನೇ ಇಟ್ಟರೆ ಚೆನ್ನಾಗಿರುತ್ತೆ. ಎಣ್ಣೆನ ಸ್ವಲ್ಪ ಕಮ್ಮಿನೇ ಬಿಟ್ಕೊಳ್ಳಿ, ಜಾಸ್ತಿ ಬಿಟ್ಕೊಳಕ್ಕೆ ಹೋಗಬೇಡಿ. ಚಕ್ಲಿ ಹೋಳಲ್ಲಿ ಖಾರದ ಬಿಲ್ಲೆ ಇರುತ್ತಲ್ಲ ಸಣ್ಣದು, ಅದು ತೆಗೆದುಕೊಂಡು ಅದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಚಕ್ಲಿ ಹೋಳಿಗೆ. ಅದಾದ ನಂತರ ಕಲಸಿಟ್ಟಿರೋ ಹಿಟ್ಟನ್ನು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದಾದಮೇಲೆ ಸಣ್ಣ ಸಣ್ಣ ಉಂಡೆ ಮಾಡಿ ಅದರೊಳಗಡೆ ಹಾಕಿ. ಅದಾದ ನಂತರ ಎಣ್ಣೆ ಕಾದಿದೆ ಇಲ್ವ ನೋಡಿ, ಒಂದೇ ಸ್ವಲ್ಪ ಹಾಕಿ ನೋಡಿ ಗೊತ್ತಾಗುತ್ತೆ ಎಣ್ಣೆ ಕಾದಿದೆ. ನಂತರ ಖಾರನ ಎಣ್ಣೆಯಲ್ಲಿ ಬಿಡಿ. ಸುತ್ತ ನೀಟಾಗಿ ಬಿಟ್ಕೊಂಡೋಗಿ, ಒಂದೇ ಕಡೆ ಬಿಡೋಕ್ಕೆ ಹೋಗ್ಬಿಡಿ, ಗಂಟಾಗುತ್ತೆ. ನಂತರ ಎರಡೂ ಕಡೆ ಕೂಡ ಈ ರೀತಿ ಮಡ್ಚಾಕಿ ನೀಟಾಗಿ ಗರಿ ಗರಿ ಅನ್ನೋ ಥರ ಬೇಯಿಸ್ಕೊಂಬಿಟ್ಟು ಅದಾದಮೇಲೆ ಒಂದು ಕಡೆ ಸೈಡಿಗೆ ಎತ್ತಿಟ್ಕೊಳ್ಳಿ. ಇದೇ ರೀತಿ ಉಳಿದಿರೋ ಹಿಟ್ಟನ್ನು ಕೂಡ ಕರೆದು ತೆಗೆದಿಟ್ಕೊಂಡೆ. ನಂತರ ನಾನು ಎಣ್ಣೆಗೆ ಕಡಲೆಬೀಜ ಹಾಕಿ ತೇಲಿಸ್ಕೊಂಡೆ. ಆಮೇಲೆ ನಾನು ಜಜ್ಜಿಟ್ಟಿರೋ ಬೆಳ್ಳುಳ್ಳಿನ ಎಣ್ಣೆಗೆ ಹಾಕಿದೆ. ಮೊದಲು ಜಜ್ಜಿಟ್ಕೊಳ್ಳಿ, ಅದನ್ನು ಹಾಗೆ ಹಾಕಕ್ಕೆ ಹೋಗಬೇಡಿ, ಪಟ್ಟಂತ ಮುಖಕ್ಕಾರುತ್ತೆ. ನಂತರ ಮೆಣಸಿನ್ಕಾಯಿ ಕೂಡ ತೇಲಿಸ್ಕೊಂಡೆ. ಅದಾದ ನಂತರ ಅವಲಕ್ಕಿ ಅವಲಕ್ಕಿ ಹಾಕಿದ್ದ ತಕ್ಷಣವೇ ಎತ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂತಂದರೆ ಜಾಸ್ತಿ ಬಿಟ್ಟರೆ ಅಲ್ಲಿ ಗಟ್ಟಿ ಆಗುತ್ತೆ. ಕೊನೆಯಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಂಡು ಕರಿಬೇವು ಹಾಕಬೇಕು. ಸ್ವಲ್ಪ ದೂರ ಹಿಂದ್ಕೊಂಡೇ ಹಾಕಿ, ಯಾಕೆಂದರೆ ಚಟಪಟ ಅಂತ ಎಣ್ಣೆ ಸಿಡಿಯುತ್ತೆ. ಕೊನೆಯಲ್ಲಿ ಈ ರೀತಿ ರೆಡಿ ಆದಮೇಲೆ ಆ ಖಾರನ ಸಣ್ಣ ಸಣ್ಣದಾಗಿ ಚೂರು ಮಾಡಬೇಕು. ನಂತರ ನಾವು ಕರೆದಿಟ್ಕೊಂಡಿರೋ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಅವಲಕ್ಕಿ, ಕಡಲೆ ಬೀಜ, ಅದ್ರ ಜೊತೆಗೆ ಕಡಲೆ ಇವೆಲ್ಲವನ್ನೂ ಕೂಡ ಹಾಕಿ ನಾವು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಿನ ನಾವು ಸ್ವಲ್ಪ ಮುರಿದು ಮುರಿದು ಹಾಕಬೇಕು. ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಮುರಿದು ಹಾಕಿದರೆ ಚೆನ್ನಾಗಿರುತ್ತೆ. ಈ ರೀತಿ ಕೈ ಆಡ್ಕೊಂಡ್ರೆ ಮುಗೀತು, ಖಾರ ತಿನ್ನಲು ರೆಡಿ. ಇದನ್ನು ನಾವು ಸಂಜೆ ಟೈಮ್ ಕಾಫಿ ಜೊತೆಗೆ ಅಥವಾ ಪುರಿ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.